ನೀವು ಬೇಜಾರಾಗಿದ್ದೀರಿ, ನನ್ನ ಮಗನಿಗೆ ಮದುವೆನೇ ಆಗ್ತಾ ಇಲ್ಲ ಅಂತ ಹೇಳಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹೇಗೆ ಹೇಗೋ ಒಂದು ಹುಡುಗಿನ ಈಗ ಹುಡುಕಿದ್ದಾರೆ, ಅವಳು ಬೇಡ ಅಂತ ಬೇರೆ ಎರಡು ಮನ್ಸಲ್ಲಿ ಆಗ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಹ್ಞೂ ಆ್ಯಕ್ಚುಲಿ ಕಲ್ಯಾಣಿ ಪಾತ್ರ ಒಂಥರ ಮನೇಲಿ ಕಮಾಂಡಿಂಗ್ ಪಾತ್ರ. ಅಂದರೆ ಎಲ್ಲರೂ ಪ್ರತಿಯೊಬ್ಬರು ಕಲ್ಯಾಣಿ ಹೇಳ್ದಂಗೆ ಕೇಳೋದು. ಈಗ ನನ್ನ ರಾಮ್ ಅಂತ ಅವನು ನನ್ನ ಯಜಮಾನ್ರು ಅಣ್ಣನ ಮಗ, ಅವನು ಸಹ ನನಗೆ ಅವನ ಅಮ್ಮನಿಗಿನ್ನ ಹೆಚ್ಚಾಗಿ ನೋಡ್ಕೋತಾನೆ. ಇಡೀ ಪ್ರತಿಯೊಬ್ಬರು ನಾನು ಹೇಳ್ದಂಗೆ ಕೇಳ್ತಾರೆ. ಸೊ ನನ್ನ ಮಗ, ನನಗೊಂದು ನೋವಿರೋದಾದರೆ ನನ್ನ ಮಗನ ಮದುವೆ ಆಗ್ತಾ ಇರಲ್ಲ. ಸೊ ಒಂದು ಮದುವೆ ಆಗತ್ತೆ, ಇದು ಕ್ಯಾನ್ಸಲ್ ಆಯಿತು. ಸೊ ಯಾರು ನನ್ನ ಮಗನಿಗೆ ಹೆಣ್ಣೆ ಕೊಡ್ತಾ ಇರಲಿಲ್ಲ. ನನಗೆ ನನ್ನ ಮಗನ ಮದುವೆದೇ ಒಂದು ದೊಡ್ಡ ಟೆನ್ಷನು. ಸೊ ಈಗ ಒಂದು ಹುಡುಗಿ ಒಪ್ಕೊಂಡಿದ್ದಾಳೆ, ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ, ಯಾವ ರೀತಿ ಮ ಮ ಸಂಭ್ರಮ ಪಡ್ತಾ ಇದೆ ಅಂದರೆ ಎಲ್ಲ ಕಡೆ ಪೋಸ್ಟರು ಮತ್ತು ಇದೆಲ್ಲ ಆಗಿದೆ, ಏನಾಗಿದೆ ದೊಡ್ಡ ದೊಡ್ಡದು ಹಾಕ್ತಾರಲ್ಲ ಅದೆಲ್ಲ ಹಾಕ್ಸ್ಬಿಡ್ತೀನಿ ನನ್ನ ಮಗಂದು ಮತ್ತು ಹುಡುಗಿ ಫೋಟೋ ಎಲ್ಲ ಕಡೆ.
ಹ್ಮ್ ಹ್ಮ್
ಅಂದರೆ ಎಲ್ರಿಗೂ ಗೊತ್ತಾಗಬೇಕು ನನಗೆ ಎಷ್ಟು ಒಳ್ಳೆಯ ಸೊಸೆ ಸಿಕ್ಕಿದ್ದಾಳೆ ಅಂತ. ಆ ಥರದೊಂದು ಖುಷಿ. ಮಗನ ಮದುವೆ ಬಗ್ಗೆ ತುಂಬ ಕನಸು, ತುಂಬ ಆಸೆ ಇಟ್ಕೊಂಡಿರೋಂಥ ತಾಯಿ.
ಹ್ಮ್
ಸೊ ಈಗ ಬೇರೆ ಏನೋ ಟ್ವಿಸ್ಟ್ ಎಲ್ಲ ಇದೆ, ಅದು ಹೇಳಬಾರ್ದು ಅನ್ಸುತ್ತಲ್ಲ, ಹೇಳ್ಬಾರ್ದು, ಅದು
ಹ್ಮ್ ಏನ್ ಟ್ವಿಸ್ಟ್ ಇದೆ ಹೇಳ್ಬಿಡಿ.
ಹೇಳ್ಬಾರ್ದು. ಸೊ ಆ ಟ್ವಿಸ್ಟಲ್ಲಿ ಮತ್ತೆ ಇನ್ನೊಂದು ಟ್ವಿಸ್ಟ್ ಆಗತ್ತೆ. ಬಟ್ ಕೊನೆಗೂ ಅಮ್ಮ ಅಂದ್ಕೊಂಡಿದ್ದಾಗತ್ತೆ, ಅಮ್ಮನ ಕನಸು ನನ್ಸಾಗತ್ತೆ.
ಅಂದ್ರೆ ಮದ್ವೆ ಆಗುತ್ತೆ.
ಹಾಂ, ನನ್ಸಾದ್ಮೇಲೆ ಮುಂದೆ ಆ ಕನಸು ಹೇಗೆ ಹೋಗುತ್ತೆ, ಆ ಮತ್ತು ಅದು ಮತ್ತು ಅವರಿಬ್ಬರು ಮಗ ಹೇಗಿರ್ತಾನೆ ಅನ್ನೋದು ತುಂಬ ಒಂದು ಕ್ವೆಶನ್ ಮಾರ್ಕ್ ಇದೆ. ಬಟ್ ಮಗನಿಗೋಸ್ಕರ ಕಲ್ಯಾಣಿ ಅಮ್ಮ ಏನು ಮಾಡೋಕ್ಕೂ ಸಿದ್ಧ.
ಹ್ಮ್
ಮಕ್ಕಳೇ ಪ್ರಪಂಚ ಕಲ್ಯಾಣಿಗೆ.
ಓಕೆ, ನೀವು ರಿಯಲ್ ಲೈಫಲ್ಲೂ ಹಾಗೇನಾ ಹೇಗೆ?
ಹಾಗೇನೆ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡ್ತೀನಿ, ಮನೇಲಿ ಅಷ್ಟೆಲ್ಲ ಪ್ರೀತಿ ಮಾಡಲ್ಲ. ಒಂದೊಂದು ಏಟ್ ಆಗ್ತಾ ಆಗ್ತಾ ಇರ್ತೀನಿ, ಮತ್ತು ಕಿರ್ಚ್ತಾ ಇರ್ತೀನಿ, ಕೂಗ್ತಾ ಇರ್ತೀನಿ.
ಹ.
ಇಲ್ಲಾಂದರೆ ಮಾತೇ ಕೇಳಲ್ಲಪ್ಪ. ಸ
ಮಕ್ಳು ಹೇಳಲ್ವಾ ಅಮ್ಮ ಬೇಗ ಮನೆಗ್ ಬಾ, ಯಾವಾಗ್ಲೂ ಸೀರಿಯಲ್ ಅಂತ ಇರ್ತೀಯ?
ಹೇಳ್ತಾನೆ, ಮೊನ್ನೆ ಅದೇ ಹೇಳ್ತಿದ್ದ ನನ್ನ ಮಗ ಫೋನ್ ಮಾಡಿಬಿಟ್ಟು, ಊಟ ತಿಂದ? ಹ್ಞೂನಪ್ಪ. ಯಾಕೆ ಇಷ್ಟೊಂದು ಸ್ಟ್ರೈನ್ ಮಾಡ್ಕೋತ, ಬ ರೆಸ್ಟ್ ತೊಗೊಳಮ್ಮ, ನೀನು ಹೆಲ್ತ್ ಹಾಳಾಗಲ್ವಾ, ಸ್ವಲ್ಪ ರೆಸ್ಟ್ ತಗೋ ಅಂದ. ಹೂಪ ರೆಸ್ಟ್ ತೊಗೋತೀನಿ, ನೀನು ಅಬ್ರಾಡ್ಗೆ ಹೋಗ್ತಿದ್ದಲ್ಲ, ಲೋನ್ ಇದೆಯಲ್ಲಪ್ಪ ತೀರ್ಸ್ಬೇಕಲ್ಲಪ್ಪ
ಹಾ ಹಾ
ಅಂತಂದೆ. ಅಯ್ಯೋ ಅಯ್ಯೋ ಅಂತ, ನಾನು ತೀರಿಸ್ತೀನಿ ಬಿಡಮ್ಮ, ನೀನು ಯಾಕೆ ಟೆನ್ಷನ್ ತಗೋತೀಯ ಅಂತ.
ಹಾ.
ಇರಲಿ ಬಿಡಪ್ಪ ಅಂದೆ.
ಆದ್ರೂ ಕೂಡ ಆ, ಈ ಈಗ ಕೂಡ ನಿಮ್ಗೆ ವರ್ಕ್ ಮಾಡುವಂತ ಒಂದು ಹುಮ್ಮಸ್ಸಾಗಿರ್ಬಹುದು, ಪ್ರತಿದಿನ ಸೆಟ್ಟಿಗೆ ಬರೋದು ಹೇಗೆ ಆ ಒಂದಿದು ಅಂತ?
ನನಗೆ technicians are my best friend. ಯಾಕಂದರೆ ಹೆಚ್ಚು ಕಾಲ ನಾವೆಲ್ಲೇ ಕಲಿತೀವಿ. ಸೊ ಹಾಗಾಗಿ ಅವ್ರ ಜೊತೆ ನಾವು ಚೆನ್ನಾಗಿ ನಾವೇನೋ ಒಂದು ನಮಗೇನೋ ಒಂದು ಹೆಚ್ಚು ಕಮ್ಮಿ ಆದರೂ ನಮಗೆ ಫಸ್ಟ್ ಸ್ಪಂದಿಸೋದು ಟೆಕ್ನಿಷಿಯನ್ಸು. ಸೊ ಯಾವತ್ತೂ ನಾನು ಟೆಕ್ನಿಷಿಯನ್ಸ್ನ ಟೆಕ್ನಿಷಿಯನ್ಸ್ ಅಂದ್ಕೊಳ್ಳೋ, ನನ್ನ ಸ್ನೇಹಿತರು ಅಂತ, ನನ್ನ ಅಣ್ಣ ತಮ್ಮಂದಿರು, ಆ ರೀತಿ ಪ್ರೀತಿ ಕೊಡ್ತೀನಿ. ಫಸ್ಟ್ ಆರ್ಟಿಸ್ಟ್ನ ಮಾತಾಡ್ತೀನೋ ಇಲ್ವೋ, ಎಲ್ರಿಗೂ ಒಬ್ಬೊಬ್ರಿಗೂ ಒಂದೊಂದು ಹೆಸ್ರು ಇಟ್ಬಿಟ್ಟಿನಿ. ಗಡ್ಡ ಆದರೆ ಟೆರರಿಸ್ಟ್ ಅಂತ, ಮ ರೊಟ್ಟಾದರೆ ಒಟ್ಟಣ್ಣ ಅಂತೀನಿ, ಇಲ್ಲ ಮಂಜಣ್ಣ ಅಂತೀನಿ, ಒಬ್ಬೊಬ್ರಿಗೂ ನನ್ನ ಪ್ರೀತಿಯಿಂದ. ಬಟ್ ಯಾವ ರೀತಿ ಅಂದರೆ ನಾನು ಟೆರರಿಸ್ಟ್ ಅಂದರೆ ಆ ಅಂತ ತಿರುಗ್ತಾರೆ, ಆ ರೀತಿ ಅವರಿಗೆಲ್ಲ ಹೆಸರುಗಳೆಲ್ಲ ನಾನು ಪೆಟ್ ನೇಮೆಲ್ಲ ಕೊಟ್ಬಿಟ್ಟಿರ್ತೇನೆ.
ಹ್ಮ್ ಹ್ಮ್
ಬಟ್ ನನ್ಗೆ ಗಾಡ್ ಗ್ರೇಸಿಂದ ಎಲ್ಲೋದ್ರೂ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇರ್ತಾರೆ, ಎಷ್ಟು ಪ್ರೀತಿಸ್ತಾರೆ.
ಹ್ಮ್
ಆ ಒಂದು ಖುಷಿನೇ ಅಂದರೆ ಏನಂದರೆ ನಿಮ್ಗೆ ಏನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಅವರು ಪ್ರೀತಿ ಕೊಡ್ತಾರೆ. ಈಗ ನಾವು ಮಕ್ಕಳಿಗೆ ಬಟ್ಟೆ ಕೊಡಿಸ್ಬೇಕು, ಮೊಬೈಲ್ ಕೊಡಿಸ್ಬೇಕು, ಕೊಡ್ಸಲ್ಲ ಅಂದರೆ ಸೆಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಇಲ್ಲಿ ಏನು ಎಕ್ಸ್ಪೆಕ್ಟೇ ಮಾಡಲ್ಲ, ಬರೀ ಒಂದು ನಗು, ಪ್ರೀತಿ, ವಿಶ್ವಾಸ.
ಹ್ಮ್.
ಆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕೆ ಆಗೋದೇ ಇಲ್ಲ. ಆ ಒಂದು ಏನಂತಾರೆ ಪ್ಯೂರ್ ಲವ್ ಅಂತಾರಲ್ಲ, ಇಲ್ಲಿ ನಮ್ಮ ಟೆಕ್ನಿಷಿಯನ್ಸಿಂದ ಕಲಾವಿದರಿಂದ ಸಿಗತ್ತೆ. We are blessed. ಇಲ್ಲ ಇಂಥ ಒಂದು ಜಾಗದಲ್ಲಿ ನಾವು ಕೆಲಸ ಮಾಡ್ತಿದ್ವಿ, ಅಷ್ಟು ಒಂದು ಪ್ರೀತಿ, ಪ್ಯೂರ್ ಪ್ರೀತಿ ಸಿಗ್ತಿದೆ ಅಂದರೆ ಖುಷಿನೇಪ್ಪ.